ನೋವು ಪಟ್ಟಿರ್ತಕ್ಕಂಥ ನಮಿತಾ ಮತ್ತು ಅವರ ಕುಟುಂಬವನ್ನು, ಅವರ ಕುಟುಂಬದ ಜೊತೆ ನಾವಿದ್ದೇವೆ ಅಂತ ಹೇಳುವಂಥ ವಿಚಾರವನ್ನು ಹೇಳೋದಕ್ಕೋಸ್ಕರ ಮತ್ತೆ ಆ ಮನೆಗೆ ನಾವು ಬಂದು ಭೇಟಿ ಕೊಟ್ಟು ಆ ಮಗುವನ್ನು ಮತ್ತು ಮಗು ಮತ್ತು ತಾಯಿಯನ್ನು ನೋಡಿ ಇವತ್ತು ಈ ಪತ್ರಿಕಾ ಹೇಳಿಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಈ ಒಂದು ಪ್ರಕರಣ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಮತ್ತು ಅತ್ಯಂತ ಕ್ಲಿಷ್ಟಕರವಾಗಿರ್ತಕ್ಕಂಥ ಈ ಪ್ರಕರಣ. ಕಾರಣ ಏನು ಅಂತ ಕೇಳಿದರೆ, 1.5 ತಿಂಗಳುಗಳ ಹಿಂದೆ ಇವರ ಗಮನಕ್ಕೆ ಬಂದು, ನಮಿತಾ ಅವರ ಗಮನಕ್ಕೆ ಬಂದು ಅವರು ಪೊಲೀಸ್ ಸ್ಟೇಷನ್ನಲ್ಲಿ ಈ ನ್ಯಾಯವನ್ನು ಕೇಳಿ ಹೋದಾಗ ಅಲ್ಲಿ ಆ ಹುಡುಗನ ತಂದೆ ಅಂತ ಹೇಳುವವರು, ತಂದೆಯವರು 21 ವರ್ಷ ಆಗಲಿಲ್ಲ ಮಗನಿಗೆ, ಆ 21 ವರ್ಷ ಕಳೆದ ನಂತರ ಮದುವೆ ಮಾಡಿಸಿ ಕೊಡ್ತೇವೆ ಅಂತ ಹೇಳೋದನ್ನು ಅವರು ಅಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ರು ಅಂತ ಹೇಳುವ ಕಾರಣಕ್ಕೋಸ್ಕರ ಇವರು ಅದನ್ನು ನಂಬಿ ಅದೇ ಅವರು ಮದುವೆ ಮಾಡಿಸ್ತಾರೆ ಅಂತ ಹೇಳುವಂಥ ವಿಚಾರವನ್ನು ನಂಬಿ ಇವತ್ತು ಇದ್ದರು. ಈ ಒಂದು 10 ದಿವಸಗಳ ಹಿಂದೆ, ಸುಮಾರು 15 ಜೂನ್ 15ನೇ ತಾರೀಕಿನ ಅಂದಾಜು ನಮ್ಮನ್ನು ನಮಿತಾ ಅವರು ಸಂಪರ್ಕಿಸಿದಾಗ ನಮಗೆ ನ್ಯಾಯ ತೆಗೆಸಿಕೊಡಬೇಕು ನೀವು ಅಂತ ಹೇಳೋದನ್ನು ಅವರು ನೇರವಾಗಿ ನಮ್ಮ ಹತ್ರ ಹೇಳಿದರು. ನನ್ನ ಮಗಳಿಗೆ ಹೀಗೆ ಅನ್ಯಾಯವಾಗಿದೆ, ನಮಗೆ ನ್ಯಾಯ ತೆಗೆಸಿಕೊಡಬೇಕು, ನೀವು ಹೆಣ್ಣು ಮಕ್ಕಳಿಗೆ ನ್ಯಾಯ ತೆಗೆಸಿಕೊಡುವುದು, ನೀವು ನನ್ನ ಮಗಳಿಗೂ ಸಹ ನ್ಯಾಯವನ್ನು ತೆಗೆಸಿಕೊಡಬೇಕು, ದೊಡ್ಡವರು ಅಂತ ಹೇಳುವಂಥ ಭಾವ ಬಿಟ್ಟು ನನ್ನ ಮಗಳಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿ ಮಾಡಬೇಕು ಅಂತ ಹೇಳೋದನ್ನು ಇವರು ನಮ್ಮ ಹತ್ರ ಉಲ್ಲೇಖವನ್ನು ಮಾಡಿದರು. ಆ ಸಂದರ್ಭ ನಾನು ಮಾತಾಡಿಸಿ ನೋಡ್ತೇನೆ, ಯಾಕಂದರೆ ನನಗೆ ಗೊತ್ತಿತ್ತು ಏನು ಅಂತ ಇವ್ರ ಹತ್ರ ಕೇಳಿದಾಗ ಅವಳ ಮಗಳಿಗೆ ಈಗಾಗಲೇ ತುಂಬ ಗರ್ಭಿಣಿ ಅಂತ ಹೇಳೋದನ್ನು ಅವರು ಹೇಳಿದ್ದಾರೆ. ಏನೆಲ್ಲ ಅದರ ಹಿಂದೆ ನಡೆದಂಥ ಘಟನೆಗಳು ನಮ್ಮ ಹತ್ರ ಉಲ್ಲೇಖಗಳನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಸಂದರ್ಭ ನಾವು ಮಾತಾಡಿಸಿ ನೋಡ್ತೇವೆ ಅಂತ ಹೇಳೋದನ್ನು ಹೇಳಿದಾಗ ನಾವು ಇದಕ್ಕೆ ಸಂಬಂಧಪಟ್ಟಂತ ಮತ್ತು ಯಾರು ಆರೋಪವನ್ನು ಮಾಡ್ತಾ ಇರ್ತಕ್ಕಂಥ ಶ್ರೀಕೃಷ್ಣನ ತಂದೆ PG Jagannath sir ಹತ್ರ ಸಂಪರ್ಕ ಮಾಡಿದಾಗ ಅವರು ನಮ್ಮನ್ನು ಭೇಟಿಯಾದರು. ಭೇಟಿಯಾದಾಗ ಅವನ ಮಗ ಒಪ್ತಾ ಇಲ್ಲ ಮತ್ತು ಇಲ್ಲ ಮಗ ಒಪ್ತಾ ಇಲ್ಲ, ಯಾವುದೇ ಜಾತಿ ನೀತಿಯ ಪ್ರಶ್ನೆ ಅಲ್ಲ, ಮಗ ಒಪ್ತಾ ಇಲ್ಲ ಮುರಳಣ್ಣ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ನಾನು ಹೇಳಿದೆ, ಇದು ಹಿಂದೆ ಮುಂದೆ ಯೋಚನೆ ಮಾಡುವಂಥ ವಿಚಾರ ಅಲ್ಲ, ಯಾಕಂದ್ರೆ ನೀವು ಈಗಾಗಲೇ ಸ್ಟೇಷನ್ನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದೀರಿ ಮತ್ತು ಒಬ್ಬಳು ಹಿಂದೂ ಹೆಣ್ಣು ಮಗಳಿಗೆ ತೊಂದರೆ ಆದಾಗ ನಾಳೆ ಆ ಹೆಣ್ಣಿಗೆ ಅನ್ಯಾಯ ಆಗಬಾರ್ದು, ಎರಡನೇದು ಆ ಮಗುವಿಗೆ ನಾಳೆ ಯಾವುದೋ ಒಂದು ಪಾಪ ಪ್ರಜ್ಞೆ ಕಾಡಬಾರ್ದು ಅಂತ ಹೇಳುವಂಥ ಕನ್ಸರ್ನಿಂದ ಆ ಒಂದು ನಮ್ಮ ಮನಸ್ಸಿನ ಇಂಗಿತವನ್ನು ಅವರ ಹತ್ರ ವ್ಯಕ್ತಪಡಿಸಿದಾಗ ಅವರು ನಾನು 23ನೇ ತಾರೀಕು ಕಳೆದು ನಾನು ರಿಜಿಸ್ಟರ್ ಮಾಡಿಸಲಿಕ್ಕೆ ನನ್ನ ಮನೆಯಲ್ಲಿ ಒಂದು ಕಾರ್ಯಕ್ರಮ, ತಂದೆಯವರ ಕಾರ್ಯಕ್ರಮ ಮುಗಿಸಿ ನಾನು ರಿಜಿಸ್ಟರ್ ಮಾಡಿಸಲಿಕ್ಕೆ ಯೋಚನೆ ಮಾಡ್ತೇವೆ ಅಂತ ಹೇಳಿದರು. ಅದರ ಮಧ್ಯೆ ನಾನೊಂದು ಹೇಳಿದೆ, ಆ ಹುಡುಗ ಹುಡುಗಿಯನ್ನು ಸಹ ನಾವು ಎದುರು, ಯಾಕೆ ಹುಡುಗ ಒಪ್ಪುದಿಲ್ಲ ಅಂತ ಹೇಳ್ತಾರಲ್ಲ, ಹುಡುಗ ಹುಡುಗಿಯನ್ನು ಸಹ ಮುಖತಃ ಒಮ್ಮೆ ಮಾತಾಡಿಸುವ ಅಂತ ಹೇಳುವಂಥ ಪ್ರಯತ್ನವನ್ನು 22ನೇ ತಾರೀಕಿಗೆ ತಾಯಿಯವರ ಇವರ ಸಮ್ಮುಖದಲ್ಲೇ ಇಲ್ಲಿ ನಮ್ಮ ಕಾರ್ಯ, ನಾನು ಆ ದಿವಸ ಬರಲಿಕ್ಕಾಗಲಿಲ್ಲ. 22ನೇ ತಾರೀಕು ಭಾನುವಾರ ಈ ಮನೆಯಲ್ಲೇ, ಇದೇ ಮನೆಯಲ್ಲೇ ನಾವು ಅವರನ್ನು ಮುಖಾಮುಖಿ ಮಾಡಿಸುವಂಥ ಮತ್ತು ಅವರ ಏನು ವಿಚಾರಗಳಿದೆ ಅದನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತು. ಆ ಸಂದರ್ಭ ಸ್ವಲ್ಪ ಚರ್ಚೆಗಳಾಗಿರ್ತಕ್ಕಂಥದ್ದು, ಹುಡುಗ ಹುಡುಗಿ ಮತ್ತು ನಾನು ಮದುವೆ ಆಗುದಿಲ್ಲ ಅಂತ ಹೇಳುವಂಥ ವಿಚಾರವನ್ನು ನಾವು ಹೇಳಿರ್ತಕ್ಕಂಥದ್ದು ಈ ಜಾಗದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಅದರ ನಂತರ ವಾಪಸ್ ತಾಯಿ ನಮ್ಮ ಹತ್ರ ನಮಿತಾ ಅವರು ಬಂದಾಗ ನಮಗೆ ಬಂದಾಗ ನಾವು ಹೇಳಿದೆವು, ಇಲ್ಲ ನಾವು ರಿಜಿಸ್ಟರ್ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿರ್ತಕ್ಕಂಥದ್ದು ಸತ್ಯ. 23ನೇ ತಾರೀಕು 24ನೇ ತಾರೀಕು ನಾವು ಪುನಃ ಈ 21 ವರ್ಷ ತುಂಬ ಆಯಿತು, ಏನು ಮುರಳಿಯಣ್ಣ ನೀವು ಅದನ್ನು ಮಾತಾಡಿಸಿ ಮುಗಿಸುವುದಿಲ್ಲ ಅಂತ ಇವರು ಕೇಳಿರ್ತಕ್ಕಂಥ ಸಂದರ್ಭ. ನಾವು ಅವರ PG ಜಗನ್ನಿವಾಸರನ್ನು ಸಂಪರ್ಕ ಮಾಡಿದಾಗ ಅವರು ಹೇಳಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಕೇಳಿದರೆ, ಅವ ಒಪ್ತಾ ಇಲ್ಲ, ಅವ ಸಾಯ್ತಾನೆ ಅಂತ ಹೇಳ್ತಾ ಇದ್ದಾನೆ, ದುಡ್ಡು ಕೊಟ್ಟಾದರೂ ನಾವು ಬದುಕು ಇದು ಇದು ಮುಗಿಸ್ಬೇಕಲ್ಲ ಅಂತ ಹೇಳುವಾಗ ನಾನು ಹೇಳಿದೆ, ಇದು ಯಾವುದೇ ಕಾರಣವನ್ನು ಈ ರೀತಿ ಮಾಡಲಿಕ್ಕೆ ಆಗೋದಿಲ್ಲ, ಇದು ಇದು ಯಾವುದು ಈ ಹಂತದಲ್ಲಿ ಇಲ್ಲ. ನಮಗೆ ಇವತ್ತು ಆಗಬೇಕಾಗಿರ್ತಕ್ಕಂಥ ಆ ಹೆಣ್ಣು ಮಗಳಿಗೆ ಮಗು ಹುಟ್ಟುವಂಥ ಮಗುವಿಗೆ ಆಗಬೇಕಾಗಿರ್ತಕ್ಕಂಥ ನ್ಯಾಯ ಸಿಗಬೇಕಂತ ವಿಷಯ. ಅದಕ್ಕೋಸ್ಕರ ರಿಜಿಸ್ಟರ್ಡ್ ಮ್ಯಾರೇಜ್ ಒಂದೇ ಇದಕ್ಕೆ ಪರಿಹಾರ ಅಂತ ಹೇಳೋದನ್ನ ಸ್ಪಷ್ಟವಾಗಿ ಹೇಳಿ ನಾನು ಹೇಳಿದೆ. ಮರುದಿವಸ ಅಮಾವಾಸ್ಯೆ, ಅದಕ್ಕೋಸ್ಕರ ಅಮಾವಾಸ್ಯೆ ಬಿಟ್ಟು ಶುಕ್ರವಾರದ ಒಳಗಡೆ, ಶನಿವಾರ ರಜೆ ಇರ್ತದೆ, ಶನಿವಾರದ ಒಳಗಡೆ ನಾವು ಇದನ್ನು ರಿಜಿಸ್ಟರ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಏನಾಗಬೇಕು ಅವರಿಗೂ ಹೇಳಬೇಕು, ಏನೆಲ್ಲ ಬೇಕು ಅದಕ್ಕೆ, ಏನೋ ಅವರ ಡಾಕ್ಯುಮೆಂಟ್ಗಳು ಏನು ಬೇಕು ಅವರಿಗೂ ಹೇಳಬೇಕು ಅಂತ ಹೇಳಿದಾಗ ನನಗೆ 5 ಗಂಟೆಗೆ ನಾನು ಲಾಯರ್ ಹತ್ರ ಹೋಗ್ತೇನೆ, ಲಾಯರ್ ಹತ್ರ ಹೋಗಿ ನಿಮಗೆ ಫೋನ್ ಮಾಡ್ತೇನೆ ಅಂತ ಹೇಳಿದರು. ಇವರು ನಮ್ಮನ್ನು ಸಂಪರ್ಕ ಮಾಡಿದಾಗ ನಾವು ಅದನ್ನೇ ಹೇಳಿದೆವು. ಅವರಾಗ ಬಹಳ ಆತಂಕದಿಂದ, ಯಾಕೆಂದರೆ 21 ವರ್ಷ ತುಂಬಿದೆ, ಇಲ್ಲಿ ಮಗಳಿಗೆ ತುಂಬು ಗರ್ಭಿಣಿ, ಯಾವಾಗ ಹೇಳಲಿಕ್ಕೆ ಆಗುದಿಲ್ಲ, ಸಹಜವಾಗಿ ಹೆಣ್ಣಿನ ನೋವನ್ನು ಹೇಳಿದಾಗ ನಾನು ಹೇಳಿದೆ, ಇಲ್ಲಮ್ಮ ನಾನು ಇವತ್ತು ಕ್ಲಿಯರ್ ಮಾಡ್ತೇನೆ ಅಂತ ಹೇಳಿದಾಗ ಅವ್ರು ಏನು ಹೇಳಿದ್ರು, ನಮ್ಮ ಫೋನ್ ಬ್ಲಾಕ್ ಮಾಡಿದ್ದಾರೆ, ಏನು ಹೇಳಿದ್ರು ಏನು ಹೇಳಿದ್ರು ಅಂತ ಹೇಳಿದಾಗ ಪದೇ ಪದೇ ಅವರು ಪ್ರಶ್ನೆಯನ್ನು ಮಾಡಿದಾಗ ನಾನು ಹೇಳಿದೆ, ಇವರು ಈ ರೀತಿ ಹೇಳಿದ್ದಾರೆ, ಅದನ್ನು ಅವ್ರ ಹತ್ರ ಉಲ್ಲೇಖವನ್ನು ಮಾಡಿದ್ದೇನೆ. ಮತ್ತೆ ಇವತ್ತು ಕಾನೂನಿನ ಹೋರಾಟದಲ್ಲಿ ಅವ್ರಿಗೆ ಏನು ಸಹಾಯ ಬೇಕಾ, ಕಾನೂನಿನಾಗಿರ್ತಕ್ಕಂಥದ್ದು ಇವತ್ತು ಸಹ ನಾವು ಮಾಡಿದ್ದೇವೆ. ಆ ಕಾನೂನಿನ ಹೋರಾಟಕ್ಕೆ ಯಾವ ಬೆಂಬಲಗಳು ಬೇಕು, ಕಾನೂನು ಇವತ್ತು ಆ ಆರೋಪಿಗೆ ಏನು ಶಿಕ್ಷೆ ಕೊಡ್ತದೆ, ಅದನ್ನು ಸ್ಪಷ್ಟ ಯಾವುದೇ ಆಸೆ ಆಮಿಷಗಳಿಲ್ಲದೆ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಹೇಳುವಂಥದ್ದು ಆಗ್ರಹ ನಮ್ಮದು. ಅದು ಯಾವ ಪ್ರಭಾವಿ ಇರ್ಬೋದು, ಯಾವ ಪ್ರಭಾವಿಗಳು ಇದರ ಕೈ ಆಡಿಸಿದ್ರು ಸಹ ಇದನ್ನ ಇಲ್ಲೇ ಇದ್ರೆ ನಾವು ಅದಕ್ಕೆ ಬೇಕಾದ್ರೆ ಹೋರಾಟ ನಾವು ಮಾಡಲಿಕ್ಕೆ ರೆಡಿ ಇದ್ದೇವೆ. ಎರಡನೇದು, ಇವತ್ತು ಕಾನೂನು ಇದೆ, ಕೋರ್ಟ್ ಇದೆ, ಪೊಲೀಸ್ ಇಲಾಖೆ ಇದೆ, ಯಾವುದೇ ನಿಸ್ಸಂಶಯ ರೀತಿಯಲ್ಲಿ ಇದನ್ನು ತನಿಖೆ ನಡೆಸಿ ಆರೋಪಿಯನ್ನ ಬಂಧಿಸುವಂಥದ್ದು ಮತ್ತು ಆರೋಪಿಗೆ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು, ಸಮಾಜದ ಗೊಂದಲವನ್ನು ನಿವಾರಿಸುವಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಇದು ಇವತ್ತು ಪ್ರಚಾರ ಆಗಬೇಕಾದ್ದಲ್ಲ, ಇವರು ನೆಮ್ಮದಿಯಿಂದ ಬದುಕಬೇಕಾದ್ದು, ಆದರೆ ಇವರಿಗೆ ನ್ಯಾಯ ಸಿಗಬೇಕಾದ್ದು, ಅದು ಪ್ರಚಾರ ಆಗಬೇಕಾದ್ದು ಸತ್ಯ. ಅದಕ್ಕೋಸ್ಕರ ನಾನು ಹೇಳಿದ್ದು, ಇದು ಸುಮ್ಮನೆ ಪ್ರಚಾರ, ಯಾರೋ ಪ್ರಚಾರ ಪ್ರಿಯರ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟವ್ರು ಯಾರು ಇಲ್ಲಿ ಬಂದು ಅವ್ರಿಗೆ ಏನಾಗಬೇಕು ಅದನ್ನು ಕೇಳಲಿಲ್ಲ, ಇದನ್ನು ಪರಿಹರಿಸುವಂಥ ಕೆಲಸವನ್ನು ಮಾಡಲಿಲ್ಲ, 3-4 ತಿಂಗಳು ಸಮಯ ಇತ್ತು, ಯಾರು ಮಾಡಲಿಲ್ಲ. ಹೇಳಿಕೆಗಳನ್ನು ಕೊಡ್ಬೋದು, ಆದರೆ ಇದನ್ನು ಗೊಂದಲಗಳನ್ನು ಪರಿಹರಿಸುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದ್ದು ಒಳ್ಳೆಯದು ಅಂತ ಹೇಳೋ ದೃಷ್ಟಿಯಿಂದ ನಾವು ಇವತ್ತು ಬಂದಿದ್ದೇವೆ. ನಾಳೆಯೂ ಈ ಹೆಣ್ಣು ಮಗಳಿಗೆ ಅನ್ಯಾಯ ಆದರೆ ನ್ಯಾಯ ಸಿಗುವಂಥ ದೃಷ್ಟಿಯಲ್ಲಿ ನಾವು ಅವರ ಬೆನ್ನ ಎಲುಬಾಗಿದ್ದೇವೆ. ಈ ನ್ಯಾಯದ ಹೆಣ್ಣು ಮಗಳಿಗೆ ನ್ಯಾಯದ ದೃಷ್ಟಿಯಿಂದ ಅದು ಯಾವ ತನಕ ಹೋರಾಟ ಮಾಡಬೇಕಾದ್ರೆ, ಯಾವ ತಡೆಯನ್ನು ಎದುರಿಸಬೇಕಾದ್ರೆ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳೋದಕ್ಕೋಸ್ಕರ ನಾವು ಇವತ್ತು ಆ ತಾಯಿಯನ್ನು, ಅವರ ತಾಯಿಯನ್ನು ಸೇರಿಸಿಕೊಂಡು ನಾವು ಇವತ್ತು ಈ ಹೇಳಿಕೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಅಬಾರ್ಷನ್ ಮಾಡಿಸುವಂಥ ವಿಚಾರವಿರ್ಬೋದು, ಅಥವಾ ನೀವು ಇದನ್ನು ಏನಾದರೂ ಮಾಡಿ ಮುಗಿಸಿ ಅಂತ ಹೇಳುವಂಥ ವಿಚಾರ ಇರ್ಬೋದು. ನಾವು ಸ್ಪಷ್ಟವಾಗಿ ಹೇಳಿಲ್ಲ, ಯಾವುದನ್ನೇ ಹೇಳಿದ್ದೇವೆ ಅಂತ ಇದೆ. ಕೇಸು ಒಂದೇ ಇದಕ್ಕೆ ಪರಿಹಾರ ಅಲ್ಲ. ಇದು ಎರಡು ಎರಡು ಮನಸ್ಸುಗಳನ್ನು ಒಟ್ಟು ಸೇರಿಸುವಂಥ ಕೆಲಸ ಆಗಬೇಕಾಗಿದೆ. ಯಾಕೆಂದರೆ ಆಗುದಿಲ್ಲ ಅಂತ ಹೇಳೋದು ಆಗ್ತದೆ, ಆಗಬೇಕು ಅಂತ ಹೇಳುವಂಥದ್ದು, ಎರಡು ಮನಸ್ಸುಗಳನ್ನು ಒಟ್ಟು ಸೇರಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದನ್ನು ಮಾಡುವಂಥ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಹೇಳಿದ್ದೇನೆ. ಯಾಕಂದರೆ ನಾಳೆ ಇವತ್ತು ಕೇಸು ಮಾಡೋದಲ್ಲ, ನಾಳೆ ಅವರು ಒಟ್ಟಾಗಿರಬೇಕು, ಅಥವಾ ಆಗ ಒಟ್ಟಾಗಿ ಇರ್ತಾರ ಇಲ್ಲ ಅಂತ ಗೊತ್ತಿಲ್ಲ. ಅದರ ಜೊತೆಗೆ ಈ ತುಂಬು ಗರ್ಭಿಣಿಯ ಮೂರನೇ ಒಂದು ಜೀವ ಇದೆ ಅಲ್ಲಿ. ಈ ಮೂರು ಜೀವಗಳ ಪ್ರಶ್ನೆ ಮತ್ತು ಎರಡು ಕುಟುಂಬದ ಎರಡು ಮನೆಯ ಪ್ರಶ್ನೆ. ಅದಕ್ಕೋಸ್ಕರ ಇದನ್ನು ಆ ರೀತಿ ಗಡಿಬಿಡಿ ಮಾಡಬೇಡಿ, ಗಡಿಬಿಡಿ ಮಾಡಬೇಡಿ ಅಂತ ಹೇಳಿದೆ. ಕೊನೆಗೆ ಆ ದಿವಸ 8 ಗಂಟೆಗೂ ಸಹ ಅವರು ನಮ್ಮ ಸಂಪರ್ಕದಲ್ಲಿದ್ದಾಗ ನಾನು ಹೇಳಿದೆ, ಅವರು ನಮಗೆ ಯಾವುದಕ್ಕೂ ಸಹ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ಯಾರು ಹುಡುಗನ ಕಡೆಯವರು ನಮಗೆ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ಅವ್ರು ಇನ್ನೂ ವಕೀಲರು ಅದು ಇದು ಹೇಳ್ತಾರೆ. ಯಾಕಂದರೆ ರಿಜಿಸ್ಟರ್ ಮ್ಯಾರೇಜ್ ಏನು ಗೊತ್ತಿಲ್ಲದೆಲ್ಲ, ಅದಕ್ಕೆ ಬೇಕಾದ ಫೋಟೋ, ಆಧಾರ್ ಕಾರ್ಡ್ ಇದಿರುವಂಥದ್ದು, ಆದರೆ ಸ್ಪಷ್ಟತೆಯನ್ನು ಕೊಡ್ತಾ ಇಲ್ಲ. ಆದ ಕಾರಣಕ್ಕೋಸ್ಕರ ನೀವು ಇನ್ನು ಕಾನೂನು ಹೋರಾಟ ಮಾಡಿದ್ರೆ ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ಬೆಂಬಲವಾಗಿ ನಾವು ನಿಲ್ತೇವೆ ಅಂತ ಹೇಳುವ ಮಾತನ್ನು ಸ್ಪಷ್ಟವಾಗಿ ಈ ನಮಿತಾ ಅವರ ಜೊತೆ ನಾವು ಸ್ಪಷ್ಟವಾಗಿ ಮುಖತವಾಗಿ ಹೇಳಿದ್ದೇವೆ. ಮತ್ತು ಅವರು ಕೊನೆಗೆ ಮಾಡಿದ ಕಾಲ್ ಆ ಸಂದರ್ಭದಲ್ಲಿ ನಾವು ಇದನ್ನೇ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದು ಬಿಟ್ಟು ನಾವು ಯಾವುದೇ ಹಣದ ಆಮಿಷ, ನಿಮಗೆ ಹಣ ತೆಗೆಸಿಕೊಡ್ತೇವೆ ಅಂತ ಹೇಳುವಂಥ ಉಲ್ಲೇಖವನ್ನು ನಾವು ಹೇಳಿಲ್ಲ. ಅವ್ರು ಹೇಳಿದನ್ನು ನಾವು ಹೇಳಿದ್ದೇವೆ ಸ್ಪಷ್ಟ, ನಾವು ಸುಮ್ಮನೆ ಸುಳ್ಳು ಹೇಳುವಂಥ ವಿಚಾರ ಅಲ್ಲ. ಹಾಗೆ ನಿಮಗೆ ಇಷ್ಟು ದುಡ್ಡು ಕೊಡ್ತೇವೆ, ಕೊಡಿಸ್ತೇವೆ, ನೀವು ಒಪ್ಪಿಕೊಳ್ಳಿ ಅಂತ ಹೇಳುವಂಥ ವಿಚಾರವನ್ನು ನಾವು ಇದನ್ನು ಉಲ್ಲೇಖ ಮಾಡಲಿಲ್ಲ. ಯಾವುದೇ ಮಗುವನ್ನು ಯಾಕಂದರೆ ಅವರು ಆಗಲೇ ನಮ್ಮ ಹತ್ರ ಎಲ್ಲ ನಡೆದ ಘಟನೆ. ಯಾಕಂದರೆ ನಾವು ಇದನ್ನು ಯಾಕೆ ಇವತ್ತು ಇಲ್ಲಿ ಮಾಡ್ತೇವೆ ಅಂತ ಕೇಳಿದರೆ, ನಮಗೆ ನಮ್ಮ ಇರಬೇಕಾದ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು. ಆ ಮಗುವಿಗೆ ನಾಳೆ ಸಮಾಜದಲ್ಲಿ ಪಾಪ ಪ್ರಜ್ಞೆ ಕಾಣಬಾರದು. ಆ ದೃಷ್ಟಿಯಿಂದ ಇದು ರಸ್ತೆಯಲ್ಲಿ ನಿಂತು ಹೋರಾಟ ಮಾಡುವಂಥದ್ದು ಅಲ್ಲ ಅಂತ ಹೇಳೋ ಕಾರಣಕ್ಕೋಸ್ಕರ ನಮ್ಮ ಸಂಘಟನೆಗಳು ಇವತ್ತಿನ ತನಕ ಯಾವುದೇ ಹೋರಾಟಗಳು ಇದನ್ನು ಮಾಡಲಿಲ್ಲ. ನಮ್ಮ ಸಂಘಟನೆಯ ಪ್ರಮುಖರು ಬಜರಂಗ ದಳದ, ನಾನು ಇವತ್ತು ಬಜರಂಗ ದಳದ ಜವಾಬ್ದಾರಿ ಇಲ್ಲದೇ ಇದ್ರೂ ಸಹ ನಮ್ಮ ಸಂಘಟನೆಯ ಪ್ರಮುಖರು, ಬಜರಂಗ ದಳದ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಇವತ್ತು ಇವರನ್ನು ನಿರಂತರವಾಗಿ ಸಂಪರ್ಕ ಮಾಡಿಕೊಂಡು ಅವರಿಗೇನು ನೈತಿಕವಾಗಿರ್ತಕ್ಕಂಥ ಧೈರ್ಯ, ಮೋರಲ್ ಸಪೋರ್ಟ್ ಏನಿದೆ, ನೈತಿಕವಾಗಿರ್ತಕ್ಕಂಥ ಧೈರ್ಯ ನಿಮ್ಮ ಜೊತೆ ನಾವಿದ್ದೇವೆ ಅಂತ ಸದಾ ಅವರಿಗೆ ಹೇಳ್ತಾ ಇದ್ರು. ಅವರನ್ನು ನಾವು ಇವತ್ತು ಸ್ಪಷ್ಟವಾಗಿ ನಿಮ್ಮ ಇಲ್ಲಿ ನಿಲ್ಲಿಸಿದ್ದೇವೆ ನಾವು. ಅದಕ್ಕೋಸ್ಕರ ಸಂಘಟನೆಗಳು ಏನು ಮಾಡಲಿಲ್ಲ ಅಂತ ಯಾರೋ ಪ್ರಶ್ನೆ ಕೇಳಿದರೆ, ಪತ್ರಿಕಾಗೋಷ್ಠಿ ಏನೋ ಮಾಡಿದರೆ, ನಾವು ಯಾರೂ ಓಡಿ ಹೋಗಲಿಲ್ಲ. ಆದರೆ ರಸ್ತೆಯಲ್ಲಿ ನಿಂತು ಇದನ್ನು ಮಾತಾಡುವಂಥದ್ದಲ್ಲ, ಇದನ್ನು ಪರಿಹರಿಸುವಂಥದ್ದಲ್ಲ. ನಮ್ಮ ಕಡೆ ಗುರಿ ಏನು? ಆ ಕಡೆ ಗುರಿ ಏನಂತ ಕೇಳಿದ್ರೆ ಆ ಮಗುವಿಗೆ, ತಾಯಿ ಹುಡುಗಿಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗಬೇಕಾದ್ರೆ ಏನಾಗಬೇಕು? ಆ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಾವು ಮಾಡಿದ್ದೇವೆ. ಇವತ್ತು ನಾವು ಸ್ಪಷ್ಟ ಮಾಡ್ತಾ ಇದ್ದೇವೆ, ಯಾರೋ ಬಂದು ಬೆಂಕಿ ಎಂಥದ್ದು ಕಾಡಿನಲ್ಲಿರ್ತಕ್ಕಂಥ ಬೆಂಕಿಯಲ್ಲಿ ಇವತ್ತು ಚಳಿ ಕಾಯಿಸೋದು ಅಥವಾ ಅನ್ನ ಬೇಯಿಸುವಂಥ ಕೆಲಸವನ್ನು ಮಾಡಬೇಕು ಅಂತಿಲ್ಲ. ನಾವು ಮಾಡಿರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಇವತ್ತು ಬೇರೆ ಬೇರೆ ಸಂಘಟನೆಗಳು ಬಂದು ಹೇಳ್ತಾ ಇದ್ದಾರೆ. ಅವರು ಅವರವರ ಸಂಘಟನೆಗಳ ಅವರ ಸಮುದಾಯದ ಹೆಣ್ಣು ಮಕ್ಕಳ ಸಮಸ್ಯೆ ಇದ್ದರೆ ಪರಿಹಾರ ಮಾಡಲಿ. ಯಾರೋ ಇಲ್ಲಿ ನಿಂತೊಬ್ಬ ಪ್ರಭಾಕರ ಭಟ್ರನ್ನ ಬೈಯುವಂಥ ವ್ಯಕ್ತಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇರ್ತಕ್ಕಂಥದ್ದು, ನಮ್ಮ ನಾಯಕರುಗಳು ಇವತ್ತು ಯಾವುದೇ ಒಬ್ಬಳು ಹೆಣ್ಣು ಮಗಳ ಅನ್ಯಾಯ ಆದರೆ ಹೆಣ್ಣು ಅವರ ಜೊತೆ ಆ ನ್ಯಾಯ ಸಿಗುವಲ್ಲಿವರೆಗೆ ನಾವು ಸ್ಪಷ್ಟವಾಗಿರ್ತೇವೆ. ಅದರ ನಂತರ ನಾನು ಆಸ್ಪತ್ರೆಗೂ ಭೇಟಿ ನೀಡಿದ್ದೆ. ಅವತ್ತು ಹೇಳಿದ್ದೇನೆ, ಅವರ ತಂದೆ, ಹುಡುಗಿಯ ತಂದೆ ಕುಶ ಅವರು ನಮಗೆ ಪರಿಚಯ. ಅವರ ಜೊತೆ ಹೋಗಿ ಅವರಿಗೆ ಏನೋ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ ಅದನ್ನು ಚರ್ಚೆ ಮಾಡಿ ಅದನ್ನು ಏನು ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಅವರಿಗೆ ಆಸ್ಪತ್ರೆ ಬಿಲ್ಲಿಗೆ ಏನಾದ್ರು ಸಮಸ್ಯೆ ಆದರೆ ಅದಕ್ಕೂ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳುವಂಥ ಮಾತುಗಳನ್ನು ಹೇಳಿದ್ದೇವೆ. ಇದು ಯಾವುದೇ ಆಡಂಬರದ ಅಥವಾ ಯಾವುದೇ ಉದ್ದೇಶಕ್ಕೋಸ್ಕರ ಅಲ್ಲ, ಒಬ್ಬಳು ಹೆಣ್ಣು ಮಗಳಿಗೆ ತೊಂದರೆ ಆಗಬಾರ್ದು, ಒಂದು ತೊಂದರೆ ಆಗಬಾರ್ದು ಅಂತ ಹೇಳುವಂಥ ವಿಷಯವನ್ನು ನಾವು ಹೇಳಿರ್ತಕ್ಕಂಥದ್ದು. ಮತ್ತು ಶರಣ್ ಪಂಪೆಲ್ರ ವಿಚಾರ ಬಂದಾಗ ಶರಣ್ ಪಂಪೆಲ್ರು ಇವರು ಸಂಪರ್ಕ ಮಾಡಿ ನನ್ನ ಹತ್ರ ಹೇಳಿದ್ದಾರೆ ಉಲ್ಲೇಖ. ಶರಣ್ ಪಂಪ್ವೆಲ್ ನಾನು ಫೋನ್ ಮಾಡಿದ್ದೆ, ಅವರು ಸಿಗ್ಲಿಲ್ಲ ನನಗೆ ಅಂತ ಹೇಳೋದನ್ನು ಹೇಳಿದ್ದಾರೆ. ಅಬಾರ್ಷನ್ ಮಾಡಿಸುವಂಥ ವಿಚಾರವನ್ನು ಎಲ್ಲೂ ಸಹ ಯಾರೂ ಪ್ರಸ್ತಾಪ ಮಾಡಲಿಲ್ಲ, ಇದು ಸ್ಪಷ್ಟ. ಮತ್ತು ಹಣ ನಾವು ತೆಗೆಸಿಕೊಡ್ತೇವೆ ಅಂತ ಹೇಳುವಂಥ ಉಲ್ಲೇಖವನ್ನು ನಾವು ಮಾಡಲಿಲ್ಲ. ಪ್ರಾಮಾಣಿಕವಾಗಿ ಎರಡು ಹುಡುಗ ಹುಡುಗಿ ಒಟ್ಟು ಸೇರಬೇಕು ಅಂತ, ಒಂದಾಗಬೇಕು ಅಂತ ಹೇಳುವಂಥ, ಒಟ್ಟು ಅಂದ್ರೆ ಒಂದಾಗಬೇಕು ಅಂತ ಹೇಳುವಂಥ ಯೋಚನೆ ಇತ್ತು. ಮದುವೆ ಆಗಿಸಬೇಕು ಅಂತ ಹೇಳುವಂಥ ಪ್ರಯತ್ನಗಳು ನಮ್ಮದಿತ್ತು. ಅದರಲ್ಲಿ ನಾವು ವಿಫಲರ ಅಂದ್ರೆ ನಮ್ಮ ಕಾರಣಕ್ಕೋಸ್ಕರ ಅಲ್ಲ, ಆ ಹುಡುಗ ಒಪ್ಪಲಿಲ್ಲ. ಮತ್ತೆ ನಾನು ಹೇಳಿದ್ದೇನೆ, ನಾನು ಅವನನ್ನು ಕೈಯಲ್ಲಿ ಹಿಡಿದು ಎಳ್ಕೊಂಡು ಬಂದು ನಿಮ್ಮ ತಾಳಿ ಕಟ್ಟಿಸ್ಲಿಕ್ಕೆ ನಮಗೆ ಗೊತ್ತಿದೆ, ಆದರೆ ಆಗಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ನಾವು ಯಾವುದೇ ಶಬ್ದ ಉಪಯೋಗ, ನಾನು ಅದನ್ನೇ ಹೇಳಿರ್ತಕ್ಕಂಥದ್ದು. ಆದರೆ ಆಗಬೇಕು ಅಂತಂದ್ರೆ ಆ ಹುಡುಗ ಹುಡುಗಿ ಒಟ್ಟಾಗಿ ಇರಬೇಕು ಅಂತ ಹೇಳೋದನ್ನು ಅವರಿಗೂ ಸಹ ವಿಶ್ವಾಸ ಇತ್ತಾ ಇಲ್ವಾ ಗೊತ್ತಿಲ್ಲ ನನಗೆ. ಎರಡನೇದು, ಇಲ್ಲಿ ಇವತ್ತು ಕಾನೂನು
ಎಲ್ಲಿ ನ್ಯಾಯ ಸಿಗ್ತಂತ ಕರೆದಿದ್ದಾರೆ ಅಲ್ಲಿ ಹೋಗಿದ್ದೇನೆ. ಯಾವ ಸಂಘಟನೆಯಲ್ಲಿ ನಾನಿಲ್ಲ. ಹುಡುಗನನ್ನು ಎಲ್ಲಿದ್ರು ಹುಡುಕಿ ತನ್ನಿ, ಅವನಿಗೆ ಶಿಕ್ಷೆ ಕೊಡಿ ಅಂತ ಹೇಳುದಲ್ಲ, ಮದುವೆ ಮಾಡಿಸಿ, ಹುಡುಗಿಗೆ ಮದುವೆ ಮಾಡಿಸಿ, ಮಗುವಿಗೆ ಅವನ ಅಪ್ಪನ ಸ್ಥಾನ ಕೊಡಿಸಿ, ಅಷ್ಟೇ ನಾನು ಹೇಳುದು. ಬೇರೇನು ಹೇಳಲಿಕ್ಕೆ ನಾನು ಇಷ್ಟ.
Okay.